ಡಾಕ್ಟರ್ ಎಸ್ ಮಂಜುನಾಥ ಸಮಸ್ತ ನಾಡಿನ ಜನತೆಗೆ ನಾಡಪ್ರಭು ಕೆಂಪೇಗೌಡರವರ ಐನೂರ ಜಯಂತಿಯ ಶುಭಾಶಯಗಳು ನಮಸ್ಕಾರ ಇಪ್ಪತ್ತೇಳನೇ ತಾರೀಕು ಜೂನ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಐನೂರ ಹದಿನಾರನೇ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಥವಾ ತಾಲೂಕುಗಳಲ್ಲಿ ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮವನ್ನ ರಾಜ್ಯದ ಎಲ್ಲ ಜನತೆ ಕೂಡ ಆಚರಣೆಯನ್ನ ಮಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ ರಾಜ್ಯಾದ್ಯಂತ ಬೆಂಗಳೂರು ಕಟ್ಟದಂಥ ಕೆಂಪೇಗೌಡರು ಜಯಂತಿ ಆಚರಣೆ ನಡೀತಾ ಇದೆ ನೀವು ಸಹ ಸಜಾಪುರ ಉಪಾಧ್ಯಕ್ಷರಾಗಿ ಏನು ಹೇಳ್ತೀರಾ ಸರ್ ನಮಸ್ಕಾರ ನಾನು ಸರ್ಜಾ ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಸಿದ್ದರಾಮಯ್ಯ ಸರ್ಕಾರ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಭಾಳ ವಿಜೃಂಭಣೆಯಿಂದ ನಮ್ಮ ರಾಜ್ಯದಲ್ಲಿ ಆಚರಣೆ ಮಾಡಬೇಕಂತ ಆದೇಶವನ್ನು ಸಹ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ರವಾನೆ ಮಾಡಿರ್ತಕ್ಕಂಥದ್ದು ನಮಗೆ ಹೆಮ್ಮೆಯ ವಿಷಯ ಏನು ನಮ್ಮ ಬೆಂಗಳೂರು ಕಡೆ ನಾಡ ನಾಡಪ್ರಭು ಕೆಂಪೇಗೌಡವ್ರು ಬೆಂಗಳೂರು ಕಟ್ಟಿದಂಥ ನಾಡಪ್ರಭು ಆಗಿರ್ತಕ್ಕಂಥ ಕೆಂಪೇಗೌಡವರವರ ಜಯಂತೋತ್ಸವವನ್ನು ಮಾಡಲು ನಮ್ಮ ಹುಗದ್ಗಿಯಲ್ಲಿ ಅಂದರೆ ಸರ್ಜಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರ ಅವಧಿಯಲ್ಲಿ ನಮ್ಮ ಅವಧಿಯಲ್ಲಿ ಬಂದಿರತಕ್ಕಂಥದ್ದು ನಮಗೆ ಖುಷಿಪಡುವಂಥ ವಿಚಾರನೆ ಯಾಕಂತಂದರೆ ನಾಡಪ್ರಭು ಕೆಂಪೇಗೌಡವ್ರಿಗೂ ಮತ್ತು ಆನೆಕಲ್ಗೂ ಮತ್ತು ಸರ್ಜಾಪುರಕ್ಕೂ ಅವಿನಾಭಾವ ಸಂಬಂಧ ಇದೆ ಯಾಕಂತಂದರೆ ನಾಡಪ್ರಭು ಕೆಂಪೇಗೌಡರು ನಮ್ಮ ಬೆಂಗಳೂರು ಕಟ್ಟಬೇಕಾದ್ರೆ ಅವರು ಒಂದು ನಾಲ್ಕು ದ್ವಾರಗಳನ್ನ ಮುಖ್ಯ ದ್ವಾರಗಳನ್ನ ಒಂದು ಪ್ರತಿಷ್ಠಾಪನೆ ಮಾಡ್ತಾರೆ ಆ ನಾಲ್ಕು ದ್ವಾರಗಳಲ್ಲಿ ಪೂರ್ವಕ್ಕೆ ಹಲಸೂರು ದ್ವಾರ ಪಶ್ಚಿಮಕ್ಕೆ ಸೊಂಡೆಕೋಪೆ ದ್ವಾರ ಉತ್ತರಕ್ಕೆ ಯಲಂಕ ದ್ವಾರ ದಕ್ಷಿಣಕ್ಕೆ ಆನೆಕಲ್ ದ್ವಾರ ಈ ನಾಲ್ಕು ದ್ವಾರಗಳನ್ನ ಮುಖ್ಯವಾಗಿ ನಮ್ಮ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಬೇಕಾದ್ರೆ ಈ ನಾಲ್ಕು ಮುಖ್ಯ ದ್ವಾರಗಳನ್ನ ಕಟ್ತಾರೆ ಹಾಗಾಗಿ ದಕ್ಷಿಣ ಭಾಗಕ್ಕೆ ನಮ್ಮ ಆನೆಕಲ್ ದ್ವಾರವನ್ನ ಆರ ಭಾಗಲನ್ನ ಇಡಬೇಕಾದ್ರೆ ಆ ಬಾಗಲು ಪದೇ ಪದೇ ಬೀಳ್ತಾ ಇತ್ತು ಅಂತ ಒಂದು ಒಂದು ಕತೆ ಇದೆ ಅದು ಆ ಇರಬೇಕಾದ್ರೆ ನಾಡಪ್ರಭು ನಮ್ಮ ಕೆಂಪೇಗೌಡರು ಆ ನಮ್ಮ ಆನೆಕಲ್ ಭಾಗದ ಮುಖ್ಯ ದ್ವಾರನ ಕಟ್ಬೇಕಾದ್ರೆ ಆ ಮುಖ್ಯ ದ್ವಾರ ಬಿದ್ದು ಬಿದ್ದು ಹೋಗ್ತಾ ಇದೆ ಹತ್ತು ಸಾರಿ ಕಟ್ಟಿದ್ರು ಹತ್ತು ಸಾರಿನ ಬೀಳ್ತಾ ಇದೆ ಅದಕ್ಕೇನಾದ್ರೂ ಒಂದು ಮಾಡಬೇಕು ಅಂತೇಳಿ ಚಿಂತೆಲಿರ್ಬೇಕಾದ್ರೆ ಆ ನಮ್ಮ ಏನು ಕವಡೆ ಮತ್ತು ಇನ್ನೊಂದು ಶಾಸ್ತ್ರೋಕ್ತರು ಮತ್ತು ಪುರೋಹಿತರನ್ನ ಕರೆಸಿ ಇದಕ್ಕೆ ಏನು ಸಮಾಚಾರ ಏನಾಗಿದೆ ಏನು ಸಮಸ್ಯೆ ಇದು ಅಂತ ಸಮಸ್ಯೆನ ಪರಿಹಾರಕ್ಕೆ ಕರೆದು ಕೇಳಿದಾಗ ಅಲ್ಲಿ ಒಂದು ಹೆಣ್ಣಿನ ಬಲಿಯಾರ ಕೊಡಬೇಕು ಅದಾದ ನಂತರನೇ ಅಲ್ಲಿ ನಿಂತ್ಕೊಳ್ಳೋದು ಅಂತ ಒಂದು ಶಾಸ್ತ್ರದಲ್ಲಿ ಬರುತ್ತೆ ಸೊ ಅದನ್ನ ಬಲಿ ಕೊಡೋದಕ್ಕೆ ನಮ್ಮ ಕೆಂಪೇಗೌಡ ಸಾಹೇಬರು ಅದನ್ನ ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ ಸೊ ಹಂಗಾಗಿ ಅವ್ರು ಮಾಡ್ತಾರೆ ಆ ಚಿಂತೆಯಲ್ಲಿಬೇಕಾದ್ರೆ ತನ್ನ ಸ್ವಂತ ಕೆಂಪೇಗೌಡರ ಸೊಸೆಯಾಗಿರ್ತಕ್ಕಂಥ ಲಕ್ಷ್ಮೀ ದೇವಿಯವರು ಲಕ್ಷ್ಮೀ ದೇವಿಯವರು ಅದನ್ನೆಲ್ಲ ಕೇಳ್ಕೊಂಡಿರ್ತಾರೆ ಕೇಳಿಕೊಂಡು ಅವರು ರಾತ್ರಿ ಹನ್ನೆರಡು ಗಂಟೆಗೆ ಖುದ್ದಾಗಿ ಅವರೇ ಹೋಗಿ ಸ್ವಂತ ಕುಡಗೋಲ್ನಿಂದ ತನ್ನ ಕತ್ತನ್ನು ಅವರೇ ಕುಯ್ಕೊಂಡು ಅವ್ರ ಬಲಿಯನ್ನು ಅವರು ಆ ಮುಖ್ಯ ದ್ವಾರ ನಮ್ಮ ಆನೇಕಲ್ ಭಾಗದ ದಕ್ಷಿಣ ಭಾಗದ ಆಗಿರ್ತಕ್ಕಂಥ ಮುಖ್ಯ ದ್ವಾರಕ್ಕೆ ಬಲಿಯನ್ನು ಅವರಾಗಿ ಅವರೇ ಕೊಟ್ಕೊಳ್ತಾರೆ ಬೆಳಿಗ್ಗೆ ಬಂದು ನೋಡ್ತಾರೆ ದ್ವಾರ ನಿಂತಿರ್ತದೆ ಜನ ಇವ್ರ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ ಮತ್ತೆ ದುಃಖದಿಂದಲೂ ಇರ್ತಾರೆ ಜನ ಸೊ ಅದನ್ನು ನೋಡಿ ಕೆಂಪೇಗೌಡರು ಖುಷಿ ಪಡ್ತಾರೆ ಏನು ಇವತ್ತು ಬಾಗಲ್ ಬಿದ್ದಿಲ್ವಲ್ಲ ದ್ವಾರ ಬಿದ್ದಿಲ್ವಲ್ಲ ಅಂತ ಖುಷಿ ಪಡ್ತಾರೆ ಸೊ ಜನ ಸಂತಾಪ ಪಡ್ತಾ ಇರ್ತಾರೆ ಕೆಲವರು ಅವ್ರನ್ನ ಕಲ್ ಕೇಳ್ತಾರೆ ಬಂದು ಹೇಳ್ತಾರೆ ಈ ತರ ನಿಮ್ಮ ಮನೆಯ ಹೊಸೆಯಾಗಿರ್ತಕ್ಕಂಥ ಲಕ್ಷ್ಮೀ ದೇವಿ ತಾಯಿಯವರು ಈ ತರ ಅವರು ಬಲಿದಾನ ಅವರೇ ಮಾಡ್ಕೊಂಡಿರ್ತಕ್ಕಂಥದ್ದು ವಿಚಾರ ಗಮನ ಕೊಡ್ತದೆ ಸೊ ಹಾಗಾಗಿ ನಮ್ಮ ಆನೆಕಲ್ಲುಗೂನು ಕಲ್ಗು ಕೆಂಪೇಗೌಡ್ರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಒಂದು ಕಾರಣ ಇದೊಂದು ಮತ್ತೆ ಇನ್ನೊಂದು ನಾಲ್ಕು ದ್ವಾರಗಳ ಮಧ್ಯೆ ಕಿರುದ್ವಾರಗಳು ಅಂತ ಐದು ದ್ವಾರಗಳನ್ನ ಮಾಡ್ತಾರೆ ಸೊ ಅದರಲ್ಲಿ ಕಿರು ದ್ವಾರಗಳಲ್ಲಿ ಅಹ್ ಕಿರುದ್ವಾರ ಒಂದು ಮತ್ತೆ ಸರ್ಜಾಪುರದ ಬಾಗಿಲು ಕಿರುದ್ವಾರ ಒಂದು ಮತ್ತೆ ಕೆಂಗೇರಿ ಬಾಗಿಲು ಮತ್ತೆ ಯಶವಂತಪುರದ ಬಾಗಿಲು ಮತ್ತೆ ಕನಕಪುರ ಬಾದಲು ಈ ಐದು ಭಾಗಗಳನ್ನಾಗಿ ಕಿರುದ್ವಾರಗಳನ್ನ ಮಾಡ್ತಾರೆ ಸೊ ಹಂಗಾಗಿ ನಮ್ಮ ಸರ್ಜಾಪುರಕ್ಕೂ ಕೆಂಪೇಗೌಡರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಇವತ್ತು ಹೇಳ್ಕೊಳಕ್ಕೆ ನಮ್ಗೆ ಇಷ್ಟ ಖುಷಿ ಪಡ್ತಿದೆ ಸೊ ಹಂಗಾಗಿ ನಮ್ಮ ಸರ್ಜಾಪುರ ಕಿರಿಬಾಗಲು ಮಾಡಿರ್ತಕ್ಕಂಥದಕ್ಕೆ ಕೆಂಪೇಗೌಡರ ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತ್ಯುತ್ಸವನ್ನ ಈ ಸರ್ಜಾಪುರ ಗ್ರಾಮ ಪಂಚಾಯತ್ ಅಲ್ಲಿ ಬಹಳ ಅದ್ದೂರಿಯಿಂದ ನಾವು ವಿಜೃಂಭಣೆಯಿಂದ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಅನ್ಕೊಂಡಿದ್ದೇವೆ ಐನೂರ ಹದಿನಾರನೇ ಜಯಂತ್ಯುತ್ಸವವನ್ನು अः सज्जापुर ग्राम पंचायती मुंह